ಮೇಘಾಲಯದ ಪೂರ್ವ ಖಾಸಿ ಹಿಲ್ಸ್ ಜಿಲ್ಲೆಯ ನಾಂಗ್ರಿಯಾಟ್ ಭಾರತದ ಅತ್ಯಂತ ಸವಾಲಿನ ಮೋಟಾರು ರಹಿತವಾಗಿ ತಲುಪಬೇಕಾದ ಮತದಾನ ಕೇಂದ್ರಗಳಲ್ಲಿ ಒಂದಾಗಿದೆ. ಮೇಘಾಲಯವು ಅಂತಹ 74ಕ್ಕೂ ಹೆಚ್ಚು ಮೋಟಾರು ರಹಿತವಾಗಿ ತಲುಪಬೇಕಾದ ಮತಗಟ್ಟೆಗಳನ್ನು ಹೊಂದಿದೆ. ಶಿಲ್ಲಾಂಗ್ನಿಂದ 60 ಕಿಲೋಮೀಟರ್ ದೂರದಲ್ಲಿರುವ ಟೈರ್ನಾ ಗ್ರಾಮವು ವಾಹನದ ಮೂಲಕ ತಲುಪಬಹುದಾದ ಕೊನೆಯ ಸ್ಥಳ. ಟೈರ್ನಾವನ್ನು ತಲುಪಿದ ನಂತರ ನಡೆಯುವುದನ್ನು ಬಿಟ್ಟು ಬೇರೆ ದಾರಿಯಿಲ್ಲ. ಟೈರ್ನಾದಿಂದ ಉಕ್ಕಿನ ತಂತಿ ಮತ್ತು ಜೀವಂತ ಬೇರುಗಳಿಂದ ಮಾಡಿದ 2 ಅಡಿ ಸೇತುವೆಯನ್ನು ದಾಟಿ 2 ಪರ್ವತಗಳನ್ನು ಏರಬೇಕು. ಕೊನೆಯದಾಗಿ ಡಬಲ್ ಡೆಕ್ಕರ್ ಬೇರು ಸೇತುವೆ. ಈ ಬೇರು ಸೇತುವೆಯಿಂದ ಮತಗಟ್ಟೆ ಕೇಂದ್ರವು 50 ಮೀಟರ್ ದೂರದಲ್ಲಿದೆ. ಜೀವಂತ ಬೇರು ಸೇತುವೆಗಳಿಗೆ ಹೆಸರುವಾಸಿಯಾಗಿರುವ ಈ ಗ್ರಾಮದಲ್ಲಿ ಸುಮಾರು 140 ಮತದಾರರಿದ್ದಾರೆ. ಗಮನಾರ್ಹವಾಗಿ ಮೇಘಾಲಯದಲ್ಲಿ ಏಪ್ರಿಲ್ 19ರಂದು ಅಂದರೆ ನಾಳೆ ಚುನಾವಣೆ ನಡೆಯಲಿದೆ. ಇಲ್ಲಿನ ಮತದಾರರೇನು ಅತ್ಯುತ್ಸಾಹದಿಂದ ಮತ ಚಲಾಯಿಸ್ತಾರೆ. ಆದರೆ ಈ ಸ್ಥಳವನ್ನು ರಾಜಕಾರಣಿಗಳು ನಿರ್ಲಕ್ಷಿಸಿದ್ದಾರೆ. ಸಂಸದರಾಗಲಿ ವಿಧಾನಸಭೆಯ ಸದಸ್ಯರಾಗಲಿ ಈ ಗ್ರಾಮವನ್ನು ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ. ರಾಜಕಾರಣಿಗಳು ಭರವಸೆಗಳನ್ನು ಈಡೇರಿಸ್ತಾ ಇಲ್ಲ ಅಂತ ಸ್ಥಳೀಯ ನಿವಾಸಿಗಳು ಆರೋಪಿಸಿದ್ದಾರೆ. ರೋಪ್ ವೇ ಇಲ್ಲಿನ ಗ್ರಾಮಗಳ ಬಹುಕಾಲದ ಬೇಡಿಕೆಯಾಗಿದ್ದು, ಈ ಬಾರಿಯ ಚುನಾವಣೆಯ ನಂತರವಾದರೂ ಅದು ಈಡೇರೀತೇನೋ ಎಂಬ ನಿರೀಕ್ಷೆಯಲ್ಲಿದ್ದಾರೆ.